ಕೆಲವೊಂದ್ ಬಾರಿ ಫುಲ್ ಕಡ್ದು ಹಾಕ್ಬಿಟ್ಟು ನಾನಿವತ್ತು ಈ ಹಾಲಾಕ್ಬಿಟ್ಟೆ ಮಾಡ್ಬಿಡು.
ಅದು ಮೇಲ್ ಮಾಡಿದೆ ಅವರಿಗೆ, ಅವರು ಇನಿಷಿಯೇಟ್.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಮಂಗಳವಾರ. ನಾನು ಬೆಳಿಗ್ಗೆನೆ ಸ್ನಾನ ಎಲ್ಲ ಮುಗಿಸ್ಕೊಂಡ್ ಬಂದು ಪೂಜೆಗೆ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಮಂಗಳವಾರ ಅಂಗಾರಕ ಸಂಕಷ್ಟ ಚತುರ್ಥಿ ಬಂದಿತ್ತು. ಹಾಗಾಗಿ ಇವತ್ತು ಈ ಗರ್ಕೆ ಹುಲ್ಲೆಲ್ಲ ತಗೊಂಡ್ ಬಂದಿದೆ. ಗಣಪತಿಗೆ 21 ಗರಿಕೆ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ದೀಪ ಎಲ್ಲ ಹಚ್ಚೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡ್ ಬಂದು ನಾನು ದೇವ್ರ ಮನೆಲ್ಲ ಕ್ಲೀನ್ ಮಾಡ್ಕೊಂಡು ಇವಾಗ ಪೂಜೆಗೆ ಕೂಡ ರೆಡಿ ಮಾಡ್ಕೊಂಡೆ. ತುಪ್ಪದ ದೀಪ ಹಚ್ಬೇಕು ಅಂತ ರೆಡಿ ಮಾಡ್ತಾ ಇದ್ದೆ. ಹಾಗೇನೆ ಧೂಪ ಎಲ್ಲ ಇಟ್ಟಿದ್ದೀನಿ, ಧೂಪ ಎಲ್ಲ ಹಾಕ್ಬೇಕು ಅಂತ. ನಾನು ಒಂದಿನ ಬಿಟ್ಟು ಒಂದಿನ ಧೂಪನ ಹಚ್ತೀನಿ, ಕೆಲವೊಂದ್ ಬಾರಿ ಡೈಲಿ ಹಚ್ತೀನಿ ಧೂಪನ. ಪೂಜೆಗೆ ಇವತ್ತು ಹೀಗ್ ರೆಡಿ ಮಾಡಿದ್ದೆ. ಇವತ್ತು ಬೆಳಬೆಳಿಗ್ಗೆನೆ ತುಂಬಾ ಜೋರಾಗಿ ಮಳೆ ಕೂಡ ಬರ್ತಾ ಇತ್ತು. ನಾನಿಲ್ಲಿ 11 ಗಂಟೆ ಸುಮಾರು ಕಿಚನ್ಗೆ ಬಂದಿದ್ದೀನಿ ಅಡ್ಗೆ ಮಾಡ್ಬೇಕು ಅಂತ. ಒಂದ್ ಕಡೆ ಸ್ವಲ್ಪ ಕಡ್ಲೆಬೇಳೆನ ಬೇಯೋದಕ್ಕಿಟ್ಟಿದ್ದೆ, ಸ್ವಲ್ಪ ಪಾಯಸ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಇನ್ನ ಒಂದ್ ಕಡೆ ಬೇಳೆ ತೊವೆಗೆ ಇಟ್ಟಿದ್ದೆ. ನಾವು ಇವತ್ತಿನ ದಿನ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಬಿಟ್ಟು ಅಡ್ಗೆ ಮಾಡೋದಿಲ್ಲ. ಒಂದ್ ಹೊತ್ತು ಊಟ ಮಾಡ್ತೀವಿ, ಇನ್ನ ಒಂದ್ ಹೊತ್ತು ಊಟ ಮಾಡೋದಿಲ್ಲ. ಹಾಗೆ ಕೆಳಗಡೆ ಹೋಗಿದ್ದೆ ನಾನು ಒಗ್ಗರಣೆ ಸೊಪ್ಪು ತರೋದಕ್ಕೆ ಅಂತ. ಈ ಒಗ್ಗರಣೆ ಸೊಪ್ಪಿನ ಗಿಡ ತುಂಬಾ ದೊಡ್ಡದಾಗಿತ್ತು, ಮರ ತರ ಆಗ್ಬಿಟ್ಟಿತ್ತು. ಫುಲ್ ಕಡ್ದ್ ಹಾಕ್ಬಿಟ್ಟಿದ್ದಾರೆ ಇದನ್ನ. ದೊಡ್ಡ ಮರ ಆದ್ರೆ ಕಷ್ಟ ಆಗ್ತದೆ ಅಂತ ಫುಲ್ ತೆಗ್ದ್ಬಿಟ್ಟಿದ್ದಾರೆ. ಹಾಗೆ ಚಿಕ್ಕ ಚಿಕ್ಕ ಸಸಿ ಎಲ್ಲ ಇತ್ತು, ಅದನ್ನೆಲ್ಲ ಕಿತ್ ಬಿಟ್ಟಿದ್ದಾರೆ ಮಾವ ಅವರು. ಇವಾಗ ಇನ್ನ ಚಿಗುರ್ತಾ ಇದೆ ಅದು. ಇನ್ನ ಒಂದು ಸ್ವಲ್ಪ ದಿನದಲ್ಲಿ ಮತ್ತೆ ಚಿಗುರ್ಕೊಂಡ್ ಬರ್ತದೆ. ಹಾಗೆ ನಾನಿಲ್ಲಿ ಒಂದು ಬಾಣ್ಲೆಗೆ ಒಂದ್ 2 ಸ್ಪೂನ್ ಅಷ್ಟು ತುಪ್ಪ ಹಾಕಿದ್ದೆ. ಗೋಡಂಬಿನ ಹುರ್ಕೊಳ್ತಾ ಇದ್ದೀನಿ ಪಾಯಸ ಮಾಡೋದಕ್ಕೆ ಅಂತ. ಇವತ್ತು ನಾನು ರವಾ ಕಡ್ಲೆಬೇಳೆ ಪಾಯಸ ಮಾಡೋಣ ಅಂತ ಮೊದ್ಲಿಗೆ ಗೋಡಂಬಿನ ಹುರಿದ್ಬಿಟ್ಟು ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡೆ. ಇವತ್ತು ದ್ರಾಕ್ಷಿ ಹಾಕ್ತಾ ಇಲ್ಲ ನಾನು. ದ್ರಾಕ್ಷಿ ಹಾಕಿದ್ರುನು ಪಾಯಸದಲ್ಲಿದ್ದಂತಹ ದ್ರಾಕ್ಷಿನ ತಿನ್ನೋದಿಲ್ಲ, ಹಾಗೆ ಒಣ ದ್ರಾಕ್ಷಿನ ತಿಂತೀನಿ. ಹಾಗಾಗಿ ಇವತ್ತು ಪಾಯಸಕ್ಕೆ ದ್ರಾಕ್ಷಿನೇ ಹಾಕಿಲ್ಲ ನಾನು, ಗೋಡಂಬಿ ಮಾತ್ರ ಹಾಕ್ತಾ ಇದ್ದೀನಿ. ಇವಾಗ ಒಂದು ಕಾಲ್ ಕಪ್ಗಿಂತಲೂ ಕಡಿಮೆನೇ ಇದೆ ಅಂತ ಅನ್ಕೊಂಡಿದೀನಿ ರವಾನ ಹುರ್ಕೊಳ್ತಾ ಇದ್ದೀನಿ. ಈ ಉಪ್ಪಿಟ್ಟೆಲ್ಲ ಮಾಡ್ತೀವಿ ಅಲ್ವಾ, ಅದೇ ರವಾ, ಸಣ್ಣ ರವಾ.
ರವಾನ ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಬೇಕು. ನಂತರ ನಾನಿಲ್ಲಿ ಕಡಲೆಬೇಳೆ ಕುಕ್ಕರಲ್ಲಿ ವಿಸಲ್ ಹಾಕ್ಸಿಟ್ಟಿದ್ದಲ್ವಾ, ಒಂದು 5 ವಿಸಲ್ ಹಾಕ್ಸ್ಕೊಂಡಿದ್ದೆ. ಅದಕ್ಕೆ ನಾನು ಇವಾಗ ಹುರಿದಿದಂತಹ ರವಾ ಕೂಡ ಸೇರಿಸ್ತಾ ಇದ್ದೀನಿ. ಇವಾಗ ಇದ್ರ ಜೊತೆ ನಾನು ಹಾಲನ್ನ ಸೇರಿಸ್ತಾ ಇದ್ದೀನಿ. ನಮ್ಮ ಅಮ್ಮ ಮನೆ ಕಡೆ ಎಲ್ಲ ಏನಂತಂದ್ರೆ ತೆಂಗಿನಕಾಯಿ ಹಾಲ್ ಸೇರಿಸ್ಬಿಟ್ಟು ರವಾ ಕಡಲೆಬೇಳೆ ಪಾಯಸ ಮಾಡ್ತಾರೆ. ಆ ಟೇಸ್ಟೇ ಬೇರೆ, ಈ ಹಾಲಾಕ್ಬಿಟ್ಟು ಮಾಡ್ತೀವಿ ಅಲ್ವಾ, ಈ ಟೇಸ್ಟೇ ಬೇರೆ. ನಿಜ ಹೇಳ್ಬೇಕಂತಂದ್ರೆ ನನ್ಗೆ ತೆಂಗಿನಕಾಯಿ ಹಾಲ್ ತೆಗ್ದ್ಬಿಟ್ಟು ರವಾ ಕಡಲೆಬೇಳೆ ಪಾಯಸ ಮಾಡ್ತಾರಲ್ವಾ, ಅದೇ ಇಷ್ಟ. ಟೇಸ್ಟ್ ಏನೋ ಒಂಥರ ಇನ್ನ ರುಚಿ ಅಂತ ಅನ್ಸತ್ತೆ ಅದು. ನಾನಿವತ್ತು ಈ ಹಾಲಾಕ್ಬಿಟ್ಟೆ ಮಾಡ್ಬಿಡೋಣ ಅಂತ ಮಾಡ್ತಾ ಇದ್ದೆ. ಹಾಗೆ ಹಾಲಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡು ಒಂದು 2 ಏಲಕ್ಕಿನ ಕುಟ್ಬಿಟ್ಟು ಹಾಕಿದ್ದೆ, ಹಾಗೆ ಸಕ್ಕರೆ ಕೂಡ ಹಾಕಿದ್ದೆ. ಇದು ಕುದಿತಾ ಕುದಿತಾ ಗಟ್ಟಿ ಆಗ್ತಾ ಬರ್ತದೆ. ಗಟ್ಟಿ ಆಯ್ತು ಅಂತಂದ್ರೆ ಇನ್ನ ಸ್ವಲ್ಪ ಹಾಲನ್ನ ಸೇರ್ಸ್ಕೊಂಡ್ರೆ ಆಯ್ತು ಅಷ್ಟೇನೆ. ಇವಾಗ ತುಪ್ಪ ಕೂಡ ಹಾಕಿದೀನಿ ಒಂದ್ 2 ಸ್ಪೂನ್ ನಷ್ಟು. ಕೊನೆಯಲ್ಲಿ ನಾನು ಹುರಿದಿಟ್ಕೊಂಡಂತಹ ಗೋಡಂಬಿ ಕೂಡ ಸೇರ್ಸ್ಕೊಳ್ತಾ ಇದ್ದೀನಿ. ರವಾ ಕಡಲೆಬೇಳೆ ಪಾಯಸ ಕೂಡ ರೆಡಿ ಆಯ್ತು. ಸ್ವಲ್ಪ ಮಾಡಿದ್ದೆ ನಾನು. ಇದೊಂದು ಪುಟಾಣಿ ಕುಕ್ಕರ್ ಇರೋದ್ರಿಂದ ನನ್ಗೆ ಅಡ್ಗೆ ಕೆಲ್ಸ ಎಲ್ಲ ಈಸಿ ಆಗ್ತದೆ, ತುಂಬಾ ಚೆನ್ನಾಗಿದೆ. ಇದನ್ನ ನಾನು ಇಂಡಸ್ ವ್ಯಾಲಿನಲ್ಲಿ ತಗೊಂಡಿದ್ದು. ಇದು ಬಂದು 3 ಲೀಟರ್ ಕುಕ್ಕರ್ ಅಂತ ಅನ್ಕೊಂಡಿದೀನಿ. ಹಾಗೆ ಸ್ವಲ್ಪ ಶೇಂಗಾ ಹುರಿದ್ಬಿಟ್ಟು ಎತ್ತಿಟ್ಕೊಳ್ಳೋಣ ಅಂತ ಶೇಂಗಾ ಹುರ್ಕೊಳ್ತಾ ಇದ್ದೆ ನಾನು. ವೀವರ್ಸ್ ಒಬ್ರು ಒಂದಿನ ನನ್ಗೆ ಹೇಳ್ತಾ ಇದ್ರು, ಹುರ್ದಿದ್ ಶೇಂಗಾನೇ ಸಿಗತ್ತಲ್ವಾ ವಿದ್ಯಾ, ಯಾಕೆ ಸುಮ್ನೆ ಮನೆಯಲ್ಲಿ ಹುರಿತೀರಿ ಅಂತ. ಹುರ್ದಿದ್ ಶೇಂಗಾ 200. ಈ ಹಾಗೆ ಶೇಂಗಾ ನಾನ್ ಒಂದು 2-3 ತಿಂಗಳ ಹಿಂದೆ ತಂದಿದ್ದೆ ಅಲ್ವಾ, ಕಳೆದ ವ್ಲಾಗ್ ಅಲ್ಲೂ ಕೂಡ ಹೇಳಿದ್ದೆ. ಅವಾಗ ನಾನು 85 ರೂಪಾಯಿ ಕೊಟ್ಟು 1 ಕೆಜಿ ತಂದಿದ್ದೆ. ಹಾಗೆ ಸ್ವಲ್ಪ ಇತ್ತು, ನಾನು ಸ್ವಲ್ಪ ಸ್ವಲ್ಪನೇ ಹುರಿದಿಟ್ಕೊಳ್ತೀನಿ, ವಾರಕ್ಕೊಮ್ಮೆ ಈ ತರ ಎಲ್ಲ ಹುರ್ಕೊಳ್ತೀನಿ. ಮಳೆ ಬರ್ತಾ ಇದ್ದಾಗ ಸ್ವಲ್ಪ ಸ್ವಲ್ಪ ತಿಂತೀನಿ. ನಾನು ಶೇಂಗಾ ಹುರಿತಾ ಇದ್ದೆ, ಅಷ್ಟ್ರಲ್ಲಿ ನನ್ಗೆ ಅಕ್ಕ ಕರಿತಾ ಇದ್ರು, ಮಳೆ ಬರ್ತಾ ಇದೆ, ಬಟ್ಟೆ ಎಲ್ಲ ಹೊರಗಡೆ ಹಾಕಿದ್ಯಲ್ಲ ಬಾ ತಗೊಂಡೋಗು ಅಂತ ಕರಿತಾ ಇದ್ರು. ಅಷ್ಟಕ್ಕೆ ಬಿಟ್ಬಿಟ್ಟು ನಾನು ಆಮೇಲೆ ಕೆಳಗಡೆ ಹೋದೆ ಬಟ್ಟೆ ತರೋದಕ್ಕೆ ಅಂತ.
ಅದು ಮೇಲ್ ಮಾಡಿದೆ ಅವರಿಗೆ, ಅವರು ಇನಿಷಿಯೇಟ್ ಮಾಡ್ತಾ ಇದ್ರು.
ಹಾಂ. ಹಾಂ.
ಓಕೆ, ಒಂದ್ 5 ನಿಮಿಷ.
ಅಡ್ಡಿಲ್ಲ, ನೀವು ಮಾಡ್ತೀರಲ್ಲ ಕಾಲ್?
ಹಾ, ಮಾಡ್ತೀನಿ, ನಾನು ಫಾರ್ವರ್ಡ್ ಮಾಡ್ತೀನಿ, ಒಂದ್ 5 ನಿಮಿಷ.
ಹಾಂ ಹಾಂ ಹಾಂ, ಇದು ಪೆಪ್ಪರ್.
ತುಂಬಾ ಜನ ನನ್ಗೆ ಕೇಳ್ತಾ ಇದ್ರು, ರಾಘವೇಂದ್ರ ಏನ್ ಮಾಡ್ತಾ ಇದ್ದಾನೆ ವಿದ್ಯಾ ಅವ್ರೆ ಅಂತ. ರಾಘವೇಂದ್ರ ಇವಾಗ ನೀಟ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದಾನೆ. ಅಂದ್ರೆ ಇವಾಗ ನೀಟ್ ಎಕ್ಸಾಮ್ ಬರಿಬೇಕಂತಂದ್ರೆ ನೆಕ್ಸ್ಟ್ ಇಯರ್ ಏಪ್ರಿಲ್ ಅಲ್ಲಿ ಬರಿಬೇಕಾಗ್ತದೆ. ಆಲ್ರೆಡಿ ಈ ವರ್ಷ ಬರ್ದಿದ್ದ, ಅಷ್ಟೊಂದು ಚೆನ್ನಾಗಿ ರಿಸಲ್ಟ್ ಬಂದಿರ್ಲಿಲ್ಲ. ಹಾಗಾಗಿ ಉಡುಪಿನಲ್ಲಿ ಒಂದು ಕಾಲೇಜ್ಗೆ ಸೇರ್ಕೊಳ್ತಾ ಇದ್ದಾನೆ. ಅಲ್ಲಿ ಮಾರ್ಚ್ ವರೆಗೂನು ಕೂಡ ಕಲಿಸ್ತಾರಂತೆ. ಏಪ್ರಿಲ್ ಅಲ್ಲಿ ಎಕ್ಸಾಮ್ ಇರತ್ತಲ್ವಾ, ನೀಟ್ ಎಕ್ಸಾಮು, ಅದನ್ನ ಬರ್ದ್ಬಿಟ್ಟು ಮುಂದೆ ಅವ್ನ್ ಏನ್ ಮಾಡ್ತಾನೆ ಅಂತ ನಾನು ಹೇಳ್ತೀನಿ. ಅಂದ್ರೆ ಅವನ ಎಕ್ಸಾಮ್ ಎಲ್ಲ ಮುಗ್ದು ಒಳ್ಳೆ ರಿಸಲ್ಟ್ ಬರ್ಲಿ. ನಂತರ CET exam ಇನ್ನೊಮ್ಮೆ ಬರಿಬೇಕು ಅಂತ CET ಓದೋದಕ್ಕೆ ಅಂತ ಮಂಗಳೂರು ಕಾಲೇಜಲ್ಲಿ ಒಂದು ಕಾಲೇಜಲ್ಲಿ ಅಡ್ಮಿಷನ್ ಮಾಡಿದ್ದ. ಅಲ್ಲಿ ಸ್ವಲ್ಪ ಅಂದ್ರೆ CET ಓದೋರು ಕಡಿಮೆ ಇದ್ದಾರೆ ಅಂತ ಹೇಳ್ಬಿಟ್ಟು ರಾಘವೇಂದ್ರ ಅಡ್ಮಿಷನ್ ಮಾಡಿದ್ದಲ್ಲಿ ದುಡ್ಡನ್ನ ವಾಪಸ್ ತಗೊಂಡ್ ಹೋಗಿ ಅಂತ ಕಾಲ್ ಮಾಡಿದ್ರು. ಹಾಗಾಗಿ ಇವಾಗ CET ಬೇಡ, ನೀಟ್ ಎಕ್ಸಾಮ್ ಬರೀತೀನಿ, ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಒಂದು ಇಬ್ರು ಮೂರ್ ಜನ ಅಂತ ಹೇಳ್ಬಿಟ್ಟು ಇವಾಗ ಉಡುಪಿ ಕಾಲೇಜ್ಗೆ ಜಾಯಿನ್ ಆಗ್ತಾ ಇದ್ದಾನೆ. ಒಂದ್ ವರ್ಷ ಅದನ್ನ ಓದ್ಕೊಂಡು ನಂತರ ಏಪ್ರಿಲ್ ಅಲ್ಲಿ ಬರ್ದು ಅದರ ರಿಸಲ್ಟ್ ಮೇಲೆ ಅವ್ನ್ ಏನ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತಾನೆ. ನಂತರ ನಾನು ಹೇಳ್ತೀನಿ. ಅವನಿಗೆ ತುಂಬಾ ಪ್ಲಾನ್ಸ್ ಇದೆ, ನೋಡೋಣ ಅವನು ಏನ್ ಅನ್ಕೊಳ್ತಾನೋ, ಅವನ್ ಕನ್ಸೆಲ್ಲ ಈಡೇರ್ಲಿ. ಹಾಗೇನೆ ನಾನು ಇವತ್ತು ಮಧ್ಯಾಹ್ನ ಮಲಗ್ಲಿಲ್ಲ. ಪ್ರತಿದಿನ ಮಧ್ಯಾಹ್ನ ಸ್ವಲ್ಪ ಹೊತ್ತು ಮಲಗ್ತಿದ್ದೆ. ಇವತ್ತು ಪಾಪ ರಾಘವೇಂದ್ರ ಕೂಡ ತುಂಬಾ ಟೆನ್ಷನ್ ಅಲ್ಲಿದ್ದ. ನಮ್ಮ ಮನೆಯವ್ರ ಗಾಡಿ ಹೊರಗಡೆ ತಗೊಂಡ್ ಹೋಗಿದ್ರು ನನ್ ದೊಡ್ಡ ಮೈದ್ನ, ಅದ್ ಬೇರೆ ಮಧ್ಯದಲ್ಲಿ ಹಾಳಾಗ್ ಹೋಯ್ತು. ಗಾಡಿ ಸ್ಟಾರ್ಟೇ ಆಗ್ಲಿಲ್ಲ. ಆ ಟೆನ್ಷನ್ ಬೇರೆ, ಇನ್ನ ಒಂದ್ ಎರಡು ಟೆನ್ಷನ್ ಇತ್ತು ಇವತ್ತಿನ ದಿನ. ಮಧ್ಯಾಹ್ನ ಮಲಗಿರ್ಲಿಲ್ಲ ನಾನು. ಹಾಗೆ ಸಂಜೆ ಕೆಲ್ಸ ಎಲ್ಲ ಮಾಡ್ಕೊಂಡೆ, ಚಪಾತಿ ಹಿಟ್ಟೆಲ್ಲ ಕಲ್ಸಿಟ್ಟೆ. ನಾನು ಯಾವಾಗ್ಲೂನು ಗ್ರೈಂಡರ್ ಅಲ್ಲಿ ಅಕ್ಕಿನ ರುಬ್ತಾ ಇದ್ದೆ. ಇವತ್ತಿನ ದಿನ ಮಿಕ್ಸಿನಲ್ಲೇ ರುಬ್ಬೋಣ, ನಾಳೆ ಒಂದೇ ದಿನಕ್ಕಲ್ವಾ ನಾನ್ ದೋಸೆ ಮಾಡೋದು ಅಂತ ಮಿಕ್ಸಿನಲ್ಲಿ ರುಬ್ಕೊಳ್ತಾ ಇದ್ದೀನಿ. ನೋಡ್ಬೇಕು ನಾಳೆ ದೋಸೆ ಹೇಗ್ ಬರ್ತದೆ ಅಂತ. ಮಿಕ್ಸಿನಲ್ಲಿ ನಾನು ಉದ್ದಿನ ದೋಸೆನ ರುಬ್ಬೋದು ಬಹಳ ಕಡಿಮೆ, ರುಬ್ಬಿದ್ದೇ ಇಲ್ಲ ಇತ್ತೀಚಿನ ದಿನಗಳಲ್ಲಂತೂನು. ಗ್ರೈಂಡರ್ ಅಲ್ಲೇ ರುಬ್ಕೊಳ್ಳೋದ್ ಜಾಸ್ತಿ ನಾನು. ಅಕ್ಕನ ಹತ್ರ ಕೇಳ್ದೆ ಇವತ್ತು, ಉದ್ದಿನ ದೋಸೆ ಮಿಕ್ಸಿನಲ್ಲಿ ರುಬ್ಬಿದ್ರೆ ಚೆನ್ನಾಗ್ ಬರ್ತದ ಅಂತ. ಹ್ಞೂ ಚೆನ್ನಾಗ್ ಬರ್ತದೆ, ಟ್ರೈ ಮಾಡು ಅಂತ ಹೇಳಿದ್ರು. ಹಾಗಾಗಿ ಹಿಟ್ಟನ್ನು ಕೂಡ ರುಬ್ಬಿಟ್ಕೊಂಡೆ. ಹಾಗೆ ಸ್ವಲ್ಪ ಪಾತ್ರೆ ಇತ್ತು, ಟೀ ಕುಡ್ದಿದ್ ಪಾತ್ರೆ ಎಲ್ಲ ನಾನ್ ತೊಳ್ದಿರ್ಲಿಲ್ಲ. ಟೀ ಪಾತ್ರೆ ಎಲ್ಲ ತೊಳ್ಕೊಂಡು ಕಿಚನ್ ಎಲ್ಲ ನೀಟ್ ಮಾಡ್ಕೊಳ್ತಾ ಇದ್ದೀನಿ. ಪಾಪು ಬೇರೆ ಬಂದಿದ್ದ. ನಾನ್ ಸ್ವಲ್ಪ ಹೊತ್ತು ಕುತ್ಕೊಳ್ತೀನಿ ಚಿಕ್ಕಮ್ಮ, ತಿಂಡಿ ತಿಂತ ನಿನ್ ಕೆಲ್ಸ ಎಲ್ಲ ನೀನ್ ಮಾಡ್ಕೊ ಅಂತ ಹೇಳ್ದ. ಹಾಗಾಗಿ ಬೇಗ ಬೇಗ ಎಲ್ಲ ಕೆಲ್ಸ ಮಾಡ್ಕೊಂಡಿದ್ದಾಯ್ತು. ನಾನೇನಾದ್ರೂ ಕೆಲ್ಸ ಮಾಡ್ಕೊಳ್ತೀನಿ ಮಗ್ನೆ, ನೀನ್ ಕುತ್ಕೊಳ್ತೀಯ ಅಂದ್ರೆ ಹ್ಞೂ ಚಿಕ್ಕಮ್ಮ ಕುತ್ಕೊಳ್ತೀನಿ ಅಂತ ಹೇಳ್ತಾನೆ. ಈ ಮಳೆ ಬರ್ತಾ ಇರುವಾಗ ಕರೆಂಟು ಹೇಳೋದಕ್ಕಾಗೋದಿಲ್ಲ. ಕೆಲವೊಮ್ಮೆ ಕರೆಂಟ್ ಹೋದ್ರೆ ಒಂದ್ 3-4 ಗಂಟೆ ಬರೋದೇ ಇಲ್ಲ. ಹಾಗಾಗಿ ಸ್ವಲ್ಪ 6:45ಗೆನೆ ನಾನು ದೋಸೆ ಹಿಟ್ಟನ್ನ ರುಬ್ಬಿಟ್ಕೊಂಡೆ. ಕಿಚನ್ ಕೂಡ ಕ್ಲೀನ್ ಆಯ್ತು. ಇವಾಗ ಪಾಪು ಜೊತೆ ಸ್ವಲ್ಪ ಹೊತ್ತು ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೇಕು.
ತಿಂಡಿ ತೋರಿಸ್ಲಿಲ್ವೇ ಮಗ್ನೆ? ನಿಂಗೊಬ್ಗೆ ತೋರ್ಸಿನಿ ಬರುದು. ಪಾಪು ಇವತ್ತು ವಿಡಿಯೋನಲ್ಲಿ ಬಂದಿಲ್ಲ, ಇವತ್ತು ಬರೋದಿಲ್ಲ ಚಿಕ್ಕಮ್ಮ ನಾನು ವಿಡಿಯೋನಲ್ಲಿ ಅಂತ ಹೇಳ್ದ. ಹಾಗಾಗಿ ಅವನಿಗೆ ಮತ್ತೆ ಬಲವಂತ ಮಾಡೋದಕ್ಕೆ ಹೋಗ್ಲಿಲ್ಲ. ನಾನು ಕಮೆಂಟ್ಸ್ಗೆಲ್ಲ ರಿಪ್ಲೈ ಹಾಕ್ಬೇಕು ಅಂತ ಕೂತಿದ್ದೆ. ಡೇರಿ ಮಿಲ್ಕ್ ತಿಂತ ಕೂತಿದ್ದೀನಿ. ಈ ಡೇರಿ ಮಿಲ್ಕ್ ಅನ್ನ ಸಾನು ಮಮ್ಮಿ ಕೊಟ್ಟಿದ್ರು. ಸಾನು ಪಾಪು ನಟ್ಸ್ ಇರುವಂತಹ ಡೇರಿ ಮಿಲ್ಕ್ ತಿನ್ನೋದಿಲ್ಲ, ಹಾಗಾಗಿ ನನಗ್ ಕೊಟ್ಟಿದ್ರು. ಇದೊಂದು ಪುಟ್ಟ ವ್ಲಾಗ್ ಆಗಿತ್ತು. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.